ಹಾ
ಸಾಕ್ಷಾತ್ ಸೀರೆ ಉಟ್ಟ ಮೋಹಿನಿಯಾಗಿ ನಿತ್ತ.
ನಿತ್ ನೋಡಿ, ಹಿಂಗಾಯ್ತು ಹಿಂಗಾಯ್ತು ಆಳೇನಿ.
ದೊಡ್ಡ ವಿದ್ಯೆ ಅಂದ್ರ ನಮ್ಮ ಸೀರೆ ಉಡದೇನು ಕೊಳೆಂಬಿದ್ದಿತ್ತು,
ಹಾ ಇರ್ಲಿ ಇರ್ಲಿ, ಹಿಂದೆ ಹೋಗ್ಬೇಡ.
ನೇಟ್ ಗಂಡಗಚ್ಚಿ ಹೋಗ್ಬೇಕಾಗಿತ್ತಲ್ಲ.
ಅವಾಗ ಏನ್ ಮಾಡಿದ?
ಅವ್ವನ ಸೀರೆ ಉಟ್ಟುಕೊಂಡ ಮೋಹಿನಿಯಾಗಿ ಯೌವನದ ಹುಡುಗಿಯಾಗಿ ಪರಮಾತ್ಮನ ಮುಂದೆ ನಿತ್ತ.
ಹಾ ತೋರಿಸಿದವ. ಇವಂಗ ತಡ್ಕೊಳ್ಳೋದಾಗವಲ್ದು.
ಇವನು ಏನು ಮೋಹಿನಿ ರೂಪ ತಾಳಿದ ನೋಡ, ಪರಮಾತ್ಮಗ ವೀರ್ಯ ತಡ್ಕೊಳ್ಳೋ ತಾಕತ್ತಾಗಲಿಲ್ಲ.
ಹಾ ಆಗ್ಲಿಲ್ಲ.
ಹೋಗಿ ಇವನ ಸೀರೆ ಹುಟ್ಟಿದ್ದ, ಇವನ ಯೌವನ ನೋಡಿ ಹೋಗಿ ಅವಂಗ ತ್ಯಾಕಿ ಹೊಡ್ಕೊಂಡು ನಿತ್ತ ನಿನ್ನ ಪರಮಾತ್ಮ.
ಹಾ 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 ವಿಷ್ಣು
ಇಬ್ಬರದು ವೀರ್ಯ ಸ್ಖಲನಾಗಿ ಲಿಂಗದ ಮುಂದೆ ಜರದು ಬಿತ್ತು. ಅವನೇ ಹರಿಹರರ ಪುತ್ರ ಅಯ್ಯಪ್ಪ ಹುಟ್ಟಿ ಬಂದ.
ಖರೆ ಖರೆ.
ಯಾವಾಗ ಹುಟ್ಟಿ ಬಂದ?
ಹಾ
ನಮ್ಮ ಸೀರೆ ಹುಟ್ಟು ಬಳಕ ಹುಟ್ಟಿ ಬಂದ, ಹಂಗ ಹುಟ್ಟಿಲ್ಲ.
ಹಾ ಏ ಹಂಗ ಯಾವ ಹುಟ್ಟಂಗಿಲ್ಲ.
ಸ್ವತಃ ನಿನ್ನ ವಿಷ್ಣು ನನ್ನ ಸೀರೆ ಹುಟ್ಟಾನ ಲೇಖೆ ಐತಿದ, ಹಂಗ ಅಲ್ಲ.
ಹಾ ಖರೆ ಐತಿ.
ನಿಂದು ಹಿಂಗ ನಮಗತ್ಲೆ ಏನ್ರ ಲೇಖಿದ್ರ ಕೊಟ್ಟು ಹೇಳ.
ಅದಕ್ಕೆ ಎಲ್ಲಿ ಹೋದವ?
ಯಾವ ಮೈಸಿನಿ ಮರ್ದನ ಮಾಡ್ಲಕ್ ಹೊಂಟಿದ್ದ ಇವಂಗ ಹಾದಿ ಸಮಸ್ವತ್ತಾಗಿತ್ತು ಅಯ್ಯಪ್ಪ ಸ್ವಾಮಿಗೆ.
ಹೊಂಟಿದ್ದ. ಯಾರು ತೋರಿಸ್ರ ಹಾದಿ?
ಹಾದ್ಯಾಗ ಶಬರಿ ನಿಂತಿದ್ದಳು.
ಹಾ ಹಾ ಏನತ್ತ?
ಶಬರಿಗೆ ಹೋಗಿ ಕೇಳ್ತಾನ, ನಾನು ಮೈಸಿನಿ ಹೊಡಿಲಕ್ ಹೋಗ್ಬೇಕಾಗೈತಿವ, ಹೆಂಗ ಹೋಗ್ಲಿ ಹಾದಿ ತೋರಿಸಿಕೊಡ್ ನನಗಂದ.
ಹಾ ಹಾದಿ ಅವಾಗ ಹೇಳ್ತಾಳು.
ಹಾದಿ ಗೊತ್ತಿಲ್ಲ ಅಂದಾಗ ಅವಾಗ ಶಬರಿ ಹೇಳ್ತಾಳ, ಇದ ದಿಕ್ಕಿಗೆ ಹೋಗಪ್ಪ, ಹಿಂಗ ಹೋದ್ರ ಇಲ್ಲೇ ಹತ್ತತಿ, ಮರ್ದನ ಮಾಡಿ ಬಾ ಅಂದಳು.
ಹಾ ಹಾ ಅದಕ್ಕ
ನೀ ಮರ್ದನ ಮಾಡಿ ಬರ್ತಕ್ಕ ನಾ ಇಲ್ಲೇ ನಿಂತಿರ್ತಾನ ಅಂದಿದಳಾಕಿ.
ಹಾ ಹಾ
ಇವಾಕಿನ ಮರ್ದನ ಮಾಡಿ ಹೊಳ್ಳೆ ಬರುಗುಡ್ದನ ಶಬರಿ ನಿಂತಿದಳ.
ಹೆಂಗ ಬಂದವ?
ಅದು ಹೆಂಗ? ಸ್ವತಃ ಇಂದ್ರದೇವ, ನೀ ನನ್ನ ಸಿಂಹಾಸನ ನನಗಿಸದು ಕೊಟ್ಟದೆ ಅಂದ್ರ ಅಯ್ಯಪ್ಪ, ನಿನ್ನ ಮುಕ್ಕಳೆ ಬಾಟಿಯಾಗಿ ನಾ ಹುಲಿಯಾಗಿ ನಾ ಬರ್ತ ನಡಿಯತ್ ಹೇಳಿ ಸ್ವತಃ ಇಂದ್ರದೇವ ಹುಲಿಯಾಗಿ ಬಂದ.
ಹಾ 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 ಖರೆ ಐತಿ ಖರೆ ಐತಿ.
ಇದು ಅಯ್ಯಪ್ಪ ಸ್ವಾಮಿ ಚರಿತ್ರೆ ಒಳಗೆ ಪಕ್ಕ ಸ್ಪಷ್ಟ ಬರೆದಿಟ್ಟೈತಿ ಇದನ್ನ.
ಹಾ ತಿರುಗಿ ಹುಲಿಯಾಗಿ ಬಂದ.
ಇಂದ್ರದೇವ ಹುಲಿಯಾಗಿ ಬಂದ, ಹುಲಿ ಮ್ಯಾಲ ಕೂತ ಅಯ್ಯಪ್ಪ ಸ್ವಾಮಿ ಬರ್ತಿದ್ದ.
ಹಾ ಬರ್ತಿದ್ದ.
ಶಬರಿ ಅಡ್ಡಗಟ್ಟುತ್ತಾಳ.
ಯಾಕ?
ಇವನ ಮೈಸಿನ ಹೊಡಿ ಹಾದಿ ನಿನಗೆ ಗೊತ್ತಿದ್ದಿದ್ದಿಲ್ಲ, ನಾನು ಕೇಳ್ದಿ ನಾ ಹೇಳೇನಿ, ನನ್ನ ಕೂನ ಬೇಕಿದ್ರೊಳಗಂದಳಕಿ.
ನಾ ಹೇಳೇನಿ, ನಂದು ಖೂನ್ ಬೇಕ. ಹೌದ್ ಮತ್ತ ಏನತ್ತ?
ಅವಾಗ ಹೇಳ್ತಾನ, ನೋಡುವ ನನ್ನ ಹೆಸರು ಸಂಗಾಟ ನಿಂದು ಹೆಸರು ಕೂಡಿಸಿ ಕೊಂಡಾಡ್ಲಿ ಜಗ ತಿಳ್ಕೊಂಡ ಶಬರಿಮಲೈ ಅಂತ ಹೇಳಿ ನಾಮ ಬರ್ಲಿ ಅಂತ ಹೇಳಿ ಶಬರಿಮಲೈ ಅಂತ ಹೇಳಿ ಹೆಸರು ಬಂದದ.
ಹಾ ಏನಾತ? ಖರೆ ಐತಿ ಖರೆ.
ಶಬರಿ ಹೆಸರು ಮ್ಯಾಗ ಶಬರಿಮಲೈ ಆಗೈತಿ ಅದ.
ಹೌದೌದು.
ಇದ್ರೊಳಗೆ ನಿಮ್ಮ ಅಪ್ಪನ ಕೂನಲ್ಲ, ನನ್ನ ಕೂನದು ನನ್ನ ತಂಗಳ ತುಕುಡಿ.
ಹಾ ಬರ್ರಿ ಬರ್ರಿ.
ಅದೇ ರೀತಿಯಾಗಿ ಹವಳಪ್ಪ ಕಾಕ ಅವರು ಮಸವಿನಾಳ ಇವರಾದ್ರೂ ಒಂದು ನೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ. ಶಿವಪ್ಪ ಕಾಕ ಅವರು ಡ್ಯೂಟಿಗೆ ಇವರಾದ್ರೂ ಒಂದು ನೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ.
ಈ ಸಂಗೋಗಿಂದ ಸಂಗೋ ಇಡೀ ಗ್ರಾಮದವರು ಕೂಡಿ.